ಪ್ರೇಕ್ಷಕರೇ, ಇವತ್ತು ನಾವು ಒಂದು ಡಿಫ್ರೆಂಟ್ ಆಗಿ ಡಿಫ್ರೆಂಟ್ ಕಾನ್ಸೆಪ್ಟ್ಸ್ನ ತೋರಿಸ್ಬೇಕು ಮಾಡಬೇಕು ಅಂತಿದ್ವಿ.
ಎಸ್,
ಇದು ಯಾವುದೋ ಒಂದು ಪ್ಯಾಕೆಟ್ ಮೇಲೆ ಇರೋದು ಬೇರೆ, ಅವ್ರು ತೋರಿಸಿ ಮಾರ್ತಿರೋದು ಬೇರೆದು.
ಹೌದು
ಸೊ ಆ ಥರದ್ದು ಒಂದು ಕಾನ್ಸೆಪ್ಟ್ ಇಲ್ಲಿದೆ. ಇವ್ರು ಹೇಳ್ತಿರೋದು ಏನು ಅಂತ ಅಂತಂದ್ರೆ, ಗ್ವಾವಾ ಇದೆ ಇದರಲ್ಲಿ, ಇದು ಸ್ಟ್ರಾಬೆರಿ ಇದೆ ಅಂತ ತೋರಿಸ್ತಾ ಇದ್ದಾರೆ.
ಹೌದು.
ಸೊ ಸ್ಟ್ರಾಬೆರಿಯಲ್ಲಿ ಮಾಡಿದೀವಿ ಅಂತ, ಇಪ್ಪತ್ತೈದು ಪರ್ಸೆಂಟ್ ಫ್ರೂಟ್ ಪಲ್ಪ್ ಇದೆ ಅಂತ.
ಹ್ಮ್ ಹ್ಮ್
ಅಂದ್ರೆ ಇನ್ನು ಎಪ್ಪತ್ತೈದು ಪರ್ಸೆಂಟ್ ಬೇರೆ ಇಂಗ್ರೀಡಿಯೆಂಟ್ ಇದೆ ಅಂತ ಅವರೇ ಒಪ್ಕೋತಾ ಇದ್ದಾರೆ.
ಹ್ಮ್ ಹ್ಮ್
ಏನಿದೆ ಅಂತ ತೆಗೆದು ನೋಡಿದ್ರೆ ನಿಮಗೆ ಇಲ್ಲಿ ಸಿಕ್ಕುತ್ತೆ ಸಕ್ಕರೆ, ಇಪ್ಪತ್ತೈದು ಪರ್ಸೆಂಟ್ ಫ್ರೂಟ್ ಪಲ್ಪು.
ಹ್ಮ್
ಆ ಇಪ್ಪತ್ತೈದು ಪರ್ಸೆಂಟ್ ಫ್ರೂಟ್ ಪಲ್ಪಲ್ಲಿ ಇಪ್ಪತ್ನಾಲ್ಕೂವರೆ ಪರ್ಸೆಂಟ್ ಪಪ್ಪಾಯ, ಇನ್ನು ಪಾಯಿಂಟ್ ಫೈವ್ ಪರ್ಸೆಂಟ್ ಮಾತ್ರ ಸ್ಟ್ರಾಬೆರಿ.
ಹ್ಮ್ ಹ್ಮ್
ಅದು ಬಿಟ್ಟರೆ ಮತ್ತೆ ಶುಗರ್, ಶುಗರ್ ಮತ್ತೆ ಕೆಮಿಕಲ್ಸ್, ಅದ್ರ ಜೊತೆಗೆ ನ್ಯಾಚುರಲ್ ಐಡೆಂಟಿಕಲ್ ಫ್ಲೇವರ್ಸ್ ಅಂತ.
ಹ್ಮ್
ಅಂದ್ರೆ ಇವರು ಕೆಮಿಕಲ್ ಹಾಕಿದ್ರೆ, ನಿಜವಾಗ್ಲೂ ಹಣ್ಣು ಹಾಕಿದ್ರೆ ಫ್ಲೇವರ್ ಹಾಕೋ ಅವಶ್ಯಕತೆ ಇರ್ತಿರ್ಲಿಲ್ಲ.
ಏನ್ ಸರ್ ಇದು? ಹಾ, ನೋಡಿ,
ಇವ್ರು ಹಾಕಿರೋದು ಬರೀ point five strawberry, but packet ಮೇಲೆ ಮಾರ್ತಿರೋದು ನಾವು ಸ್ಟ್ರಾಬೆರಿ ಜೆಲ್ಲಿ ಕೊಡ್ತೀವಿ ನಿಮಗೆ ಅಂತ. ಸೊ ಇದ್ರ ಬದಲು ಮನೆಯಲ್ಲೇನೆ ನೀವು ಸ್ಟ್ರಾಬೆರಿ ಜೆಲ್ಲಿ ಮಾಡ್ಕೊಳ್ಳೋದು ಒಳ್ಳೇದು.
ಸ್ಟ್ರಾಬೆರಿನೇ ಇಲ್ಲ ಅದ್ರಲ್ಲಿ, ಬರೀ ಪಪಾಯ ಇದೆ.
ಹೌದು, ಪಪ್ಪಾಯ ಇದೆ, ಕೆಮಿಕಲ್ಸ್ ಇದೆ, ಸಕ್ಕರೆ ಇದೆ.
ಹಾ,
ಇಪ್ಪತ್ತೈದು ಪರ್ಸೆಂಟ್ ಇವ್ರು ಹೇಳ್ತಿರೋದು ಫ್ರೂಟ್ ಅಂತ, ಇನ್ನು ಮಿಕ್ಕಿರೋದು ಎಪ್ಪತ್ತೈದು ಪರ್ಸೆಂಟ್ ಇರೋದು ಬರೀ ಸಕ್ಕರೆನೆ. ಅವರೇ ಒಪ್ಕೋತಾ ಇದ್ದಾರೆ.
ಓಹೋ, ನೋಡಿ, ನಾವು ತಿನ್ನೋ ಕೆಲವೊಂದು ಐಟಮ್ಗಳು ಎಲ್ಲೆಲ್ಲಿದೆ ನೋಡಿ.
ಸಕ್ಕರೆ ಮತ್ತೆ ಗ್ಲೂಕೋಸು, ಕೆಮಿಕಲ್ಸು ಹಾಕ್ತಾ ಇದ್ದಾರೆ. ಹೌದು, ಇನ್ನೊಂದು ಫೇಕ್ ಮಾಡ್ತಾ ಇದ್ದಾರೆ.
ಹ್ಮ್
ಅದರಲ್ಲಿ ಮುಂದೆಗಡೆ ರ್ಯಾಪರ್ ಅಲ್ಲಿ ನೋಡಕ್ಕೆ ನಿಮಗೆ ಇದು ಇದೆ, ಏನೋ ಗ್ವಾವಾ ಇದೆ.
ಹ್ಮ್ ಹ್ಮ್
ಅದನ್ನ ತೆಗೆದು ನೋಡಿದ್ರೆ ಅದ್ರ ಹಣೆ ಬರೋನು ಅಷ್ಟೇ. ಇಪ್ಪತ್ನಾಲ್ಕೂವರೆ ಪರ್ಸೆಂಟ್ ಪಪ್ಪ, ಇಪ್ಪತ್ತೆರಡು ಪರ್ಸೆಂಟ್ ಪಪ್ಪಾಯ, ಮೂರು ಪರ್ಸೆಂಟ್ ಫ್ರೂಟ್ ಪಲ್ಪ್ ಅಂತ ಹಾಕಿ ಗ್ವಾವಾ ಅಂತ ಹಾಕಿದ್ದಾರೆ.
ಯಪ್ಪ. ಹ್ಮ್
ಇನ್ನು ಮಿಕ್ಕಿರೋದೆಲ್ಲ ಗ್ಲೂಕೋಸು ಮತ್ತು ಶುಗರು. ಸೊ ಇವರು ತೋರ್ಸೋದೊಂದು, ಮಾರೋದೊಂದು.
ಹ್ಮ್
ಸೊ ನಾವು ನಮ್ಮ ಮಕ್ಳಿಗೆ ಏನು ಕೊಡ್ತೀವಿ ಅನ್ನೋದು ಮ್ಯಾಟ್ರ್ ಆಗುತ್ತೆ. ನಾವು ಭ್ರಮೆಯಲ್ಲಿ ನಾವು ಸ್ಟ್ರಾಬೆರಿ ಕೊಡ್ತಾ ಇದ್ದೀವಿ ಅಥವಾ ಗ್ವಾವಾ ಕೊಡ್ತಿದ್ದೀವಿ ಅನ್ನೋದಕ್ಕಿಂತ ನೀವು ನ್ಯಾಚುರಲ್ ಗ್ವಾವಾನ ನಿಮ್ಮ ಮನೇಲಿ ತೊಗೊಂಬಂದು ನೀವೇ ಸೈಂಧವ ಲವಣ ಹಾಕಿ ಉಪ್ಪು ಹಾಕಿ ಪ್ರೋಸೆಸ್ ಮಾಡ್ಬೋದು. ಇಲ್ಲ ಅಂತಂದರೆ ಬೆಲ್ಲದಲ್ಲಿ ನೆನೆಸಿಟ್ಟು ಅದು ಕ್ಲೀನಾಗಿ ಕಳ್ತ ಮೇಲೆ, ಉಪ್ಪಿನಕಾಯಿ ಮಾಡೋದು ಕಳ್ತ ಮೇಲೆ ತೆಗೆದು ಒಣಗಿಸಿ ಇಡ್ಬೋದು.
ಎಸ್, ಹೌದು.
ಶೆಲ್ಫ್ ಲೈಫ್ ಇರುತ್ತೆ. ಸೊ ಅನ್ನೆಸೆಸರಿ ಥಿಂಗ್ಸ್ಗಳನ್ನ ಕೊಡೋಕೆ ಹೋಗ್ಬೇಡಿ. ಸೊ ನಿನ್ನೆ ಒಂದು ಪ್ರಾಡಕ್ಟ್ನ ನಾವು ಡಿಕೋಡ್ ಮಾಡಿದ್ವಿ, ಅದೇ ಥರದ್ದು ಇವತ್ತು ಒಂದು ಪ್ರಾಡಕ್ಟ್ ಇದೆ. ಸೊ ನಿಮಗೆ ಇಲ್ಲಿ ಪವರ್ ಆಫ್ ಫೈವ್ ಅಂತ ಹಾಕಿ essential minerals B one, B two, B three, energy ಬರುತ್ತೆ ತಿಂದರೆ, ಪ್ರೋಟೀನ್ ಸಿಕ್ಕುತ್ತೆ, ಐರನ್ ಸಿಕ್ಕುತ್ತೆ, ಇಮ್ಯುನೋ ನ್ಯೂಟ್ರಿಯೆಂಟ್ಸಲ್ಲಿ vitamin C, B B six, B ಎಲ್ಲ ಆಯಿತಾ, ಫಾಲೇಟ್ ಅಂತ ಹಾಕಿದ್ದಾರೆ.
ಏನ್ ಮಣ್ಣು ಸಿಗಲ್ಲ, ಬರೀ ಗೋಧಿ ಸಿಗತ್ತೆ.
ಸೊ ನೋಡೋಣ ಇದ್ರ ಎಷ್ಟರ ಮಟ್ಟಿಗೆ ಇವ್ರ ಸತ್ಯ ಸತ್ಯತೆ ಗೊತ್ತಾಗುತ್ತೆ.
ಓಕೆ. ಹ್ಮ್
ಸೊ ಇಲ್ಲಿ ಈ ಇಂಗ್ರೀಡಿಯೆಂಟ್ಸ್ ಹಾಕಿದ್ದಾರೆ.
ಹೌದು.
ತೊಂಬತ್ತು ಪರ್ಸೆಂಟ್ ಮೆಕ್ಕೆಜೋಳ ಇದೆ, ಸಕ್ಕರೆ ಹಾಕಿದ್ದಾರೆ, ಮೆಕ್ಕೆಜೋಳದ ಸಿ ತೌಡು ಹಾಕಿದ್ದಾರೆ, ಉಪ್ಪು ಹಾಕಿದ್ದಾರೆ, ಆಂಟಿ ಆಕ್ಸಿಡೆಂಟ್ ಅಂತ ಹೆಸರು ಹೇಳ್ಕೊಂಡು ಮುನ್ನೂರ ಏಳು ಬಿ ಅಂತ ಕೆಮಿಕಲ್ ಹಾಕಿದ್ದಾರೆ.
ಹಾ ಹಾ ಹಾ, ಸರಿಯಾಗಿ ಹಾಕಿರ್ತಾರೆ. ಅಯ್ಯಯ್ಯೋ ಅಯ್ಯಯ್ಯೋ.
ಡಿಸ್ಕ್ರಿಪ್ಷನ್ ಲಿಂಕ್ ಕೊಡೋಕೆ ಹೇಳ್ತೀನಿ ಇವ್ರಿಗೆ. ಅದ್ರ ಜೊತೆಗೆ ಮಿನರಲ್ಸ್ ಅಂತ ಹಾಕಿರ್ತಾರೆ, ಯಾವುದೋ ಉಪ್ಪು ಹಾಕ್ಬಿಟ್ಟು ಮಿನರಲ್ಸ್ ಅಂತ ಹೇಳ್ತಾರೆ.
ಓಕೆ. ಹ್ಮ್ ಹ್ಮ್
ಸೊ ಜೊತೆಗೆ ಅಲರ್ಜಿನೂ ಹಾಕಿದ್ದಾರೆ ಇವರು. ಗೋಧಿ ತಿಂದ್ರೆ ಅಲರ್ಜಿ ಇರೋರು, ಬಾರ್ಲಿ ತಿಂದ್ರೆ ಅಲರ್ಜಿ ಇರೋರು, ಸೋಯಾ ತಿಂದ್ರೆ ಅಲರ್ಜಿ ಇರೋರು, ಹಾಲು ತಿಂದ್ರೆ, ಓಟ್ಸ್ ತಿಂದ್ರೆ, ನಟ್ಸ್ ತಿಂದ್ರೆ, ಎಲ್ಲದೂ ತಿಂದ್ರೆ ಅಲರ್ಜಿ ಇರೋರು ಇದನ್ಯಾಕೆ ತಗೋಬೇಕು?
ನೋಡಿ ನೋಡಿ, ಬಾರ್ಲಿ ನಟ್ಸ್ ತಿಂದ್ರೆ
ಮತ್ತೆ ಈ ವೈಟಮಿನ್ಸ್ ಎಲ್ಲಿಂದ ಸಿಗುತ್ತೆ ಇವ್ರಿಗೆ, ಆಯ್ತಾ?
ನೋಡಿ ನೋಡಿ ನೋಡಿ. ಹಾ ಹಾ.
ಸೊ ಇದ್ರಲ್ಲಿ ನೀವು ನೋಡಿದ್ರೆ ಎನರ್ಜಿ ಮುನ್ನೂರ ಎಪ್ಪತ್ನ ಎಪ್ಪತ್ತೆಂಟು ಕ್ಯಾಲರಿ ಬರುತ್ತೆ ನೂರು ಗ್ರಾಮ್ ಇದನ್ನ ತಿಂದ್ರೆ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್
ಫ್ಯಾಟ್ ಒನ್ ಪರ್ಸೆಂಟ್ ಬರುತ್ತೆ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್
ಸೊ ಈ ಇವೆರಡೇ ತಿಂದ್ರೆ ಇಷ್ಟೊಂದು ಬರುತ್ತೆ, ಇನ್ನು ಮಿಕ್ಕಿರೋದೇನು ಸ ಅದ ಅವೆಲ್ಲ ನಿಮಗೆ ಮಾಮೂಲಿ ಉಪ್ಪಲ್ಲಿ ಕೆಮಿಕಲ್ಸಲ್ಲಿ ಹಾಕಿ ಆ ಥರ ಮಾಡಿರ್ತಾರೆ.
ಸೋಡಿಯಮ್ಮು. ಹ್ಮ್
ಇದು ಯಾವುದೋ ನಿಮಗೆ ವೈಟಮಿನ್ ಸಿ ಸಿಕ್ಕುತ್ತೆ, ಅದು ಸಿಕ್ಕುತ್ತೆ ಸಿಕ್ಕುತ್ತೆ ಅಂತ ಸುಳ್ಳು ಸುಳ್ಳು ಏನೇನೋ ಹೇಳ್ಕೊಂಡು ಇವರು ಹಾಕಿರೋದು ಇದೆಲ್ಲ.
ಹ್ಮ್ ಹ್ಮ್ ಅಲ್ಲ, ನಮ್ಮ ಜನಗಳು ಇಲ್ಲಿ ನೋಡಿ, ಇದಕ್ಕೆ ನಾನೂರ ತೊಂಬತ್ತು ರೂಪಾಯಿ ಕೊಡಬೇಕು ಸರ್. ಹಾ, ಇಷ್ಟು ದೊಡ್ಡ ಬಾಕ್ಸಿಗೆ.
ಹೌದೌದು, ಒಂದು ಕೆ ಜಿಗೆ ನಾಲ್ಕುನೂರ ತೊಂಬತ್ತು ರೇಟು.
ಹಾ, ಅಂದ್ರೆ ಹಾ
ಒಂದು ಕೆ ಜಿಗೆ ಇಪ್ಪತ್ನಾಲ್ಕು ರೂಪಾಯಿ, ಇಪ್ಪತ್ತು ರೂಪಾಯಿ, ಹದಿನಾಲ್ಕು ರೂಪಾಯಿಂದ ಇಪ್ಪತ್ನಾಲ್ಕು ರೂಪಾಯಿಗಳು ಕೊಡ್ತಾರೆ.
ಹೌದು
ಅದನ್ನೇ ತಗೊಂಬಂದು ಅವಲಕ್ಕಿ ಥರ ಪ್ರೋಸೆಸ್ ಮಾಡಿ ಅದಕ್ಕೊಂದು ಕಲರ್ ಪ್ಯಾಕಿಂಗ್ ಮಾಡಿ ಇಪ್ಪತ್ತು ರೂಪಾಯಿ ಇರೋದು ರೈತರಿಗೆ ಸಿಗ್ತಕ್ಕಂತಹ ಏನೋ ಮೆಕ್ಕೆಜೋಳ ಇಲ್ಲಿಗೆ ಬರ್ತಾ ನಾಲ್ಕುನೂರು ರೂಪಾಯಿ ನಾಲ್ಕುನೂರು ರೂಪಾಯಿ
ನೋಡಿ, ನಾವು ಮಾಲ್ ಒಳಗೆ ಇದ್ಕೊಂಡು ಹಿಡನ್ ಆಗಿ ವಿಡಿಯೋ ಮಾಡ್ತಿದ್ದೀವಿ because ಒಂಥರ Sting operation ಇದು.
ಒಂಥರದ Sting operation.
ಏನಂತ ಹೇಳಿದ್ರೆ, ಈಗ ನಾವು ಈ ಪ್ರಾಡಕ್ಟು ಈ ಈ ಬ್ರ್ಯಾಂಡ್ಗಳನ್ನು ತೋರ್ಸೋಕ್ ಹೋದ್ರೆ ಲೀಗಲ್ ಇಶ್ಯೂ ಬರ್ಬೋದು, ನಮ್ಗೆ ಗೊತ್ತು.
ಸೊ ಹ್ಮ್ ಎಷ್ಟು ಬರ್ಬಾರ್ದು ಅಲ್ಲ ಅವರು.
ಅದಕ್ಕೋಸ್ಕರ ಬ್ರ್ಯಾಂಡ್ ನಾವು ತೋರಿಸ್ತಿಲ್ಲ.
ಹಾ ಹಾ ಅದೇ ತರದ ಇನ್ನೊಂದೇನೋ ಚಾಕ್ಲೇಟ್ ಮಾಡಿದೀವಿ ಅಂತ ಹೇಳ್ತಿದ್ರೆ ಇಲ್ಲೂ ಅದೇ ಪರಿಸ್ಥಿತಿ.
ಆದ್ರೂನು ಕೆಲವ್ರಿಗೆ ಗೊತ್ತಾಗುತ್ತೆ ಇದು ಏನ್ ಪ್ಯಾಕೆಟ್ ಹೇಳಿದ್ದಾರೆ. ಹಾ
ಅಲ್ದಾದ್ರೆ ಬರೀ ಒಂದೇ ಒಂದು ಕಾರ್ನ್ ಇತ್ತು, ಇಲ್ಲಿ multi grain whole grain flour mix ಅಂತ.
ಹಾ ನೋಡಿ,
ಅಂದ್ರೆ ಜಗತ್ತಿನಾದ್ಯಂತ ಬೇರೆ ಬೇರೆ ಸೀಸನ್ ಅಲ್ಲಿ ಬೆಳೆಯೋ ಎಲ್ಲಾ ಗ್ರೈನ್ಗಳನ್ನು ಕಸನೆಲ್ಲ ತಗೊಂಬಂದು ನಲವತ್ತಾರು ಪರ್ಸೆಂಟ್ ಇದು ತುಂಬಿಸಿದ್ದಾರೆ.
ಅಲ್ಲ ಇದನ್ನ ಮೇಜರ್ ಸರ್, ಹಾ ಮಕ್ಕಳಿಗೆ ಕೊಡ್ತಿದ್ದಾರೆ ಇಲ್ಲಿ ನೋಡಿ.
ಗೋಧಿ ಹಿಟ್ಟು ಮೂವತ್ತಾರು ಪರ್ಸೆಂಟ್. ಹೌದು, ಮಕ್ಕಳಿಗೆ ಅದು ಅದು ಎಮೋಷನಲಿ ಟಾರ್ಗೆಟ್ ಮಾಡೋದು.
ಅದೇ ಹಾ ಹಾ ಹಾ
ನಿಮ್ಗೆ ಅದು ಗೊಂಬೆಗಳಾಗ್ಲಿ, ಹೊಟ್ಟೆ ಹಸಿದೆ ಅಮ್ಮ ಕೊಡುವಂತ ಮಗು ಬಂದು ಕೇಳೋದಾಗ್ಲಿ, ಇವೆಲ್ಲ ಎಮೋಷನಲ್ ಟಾರ್ಗೆಟ್ ಮಾಡ್ಕೊಂಡು ನಿಮಗೆ ರಾಗಿ ಹಿಟ್ಟು ಸ್ವಲ್ಪ ಏನೋ ಏನೇನು ಹಾಕಿದೀವಿ ಇದರಲ್ಲಿ, ವೀಟ್ ಫ್ಲೋರ್ ಹಾಕಿದ್ದಾರೆ, ರಾಗಿ ಹಾಕಿದ್ದಾರೆ, ಜೋಳ ಹಾಕಿದ್ದಾರೆ, ಸಕ್ಕರೆ ಹಾಕಿದ್ದಾರೆ, ಕಾರ್ನ್ ಮೀಲ್ ಹಾಕಿದ್ದಾರೆ, ಮೈದಾ ಹಾಕಿದ್ದಾರೆ, cocoa solids five point two percent ಅಂತ ಹಾಕಿದ್ದಾರೆ.
ಓಕೆ ಹ್ಮ್ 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 ಯಪ್ಪ, ಏನು ಒಳ್ಳೇದ್ ಬೇಕಾದ್ ಒಂದು ಇಲ್ಲಲ್ಲ ಸರ್ ಇದರಲ್ಲಿ.
ಸೊ you ಆಮೇಲೆ ಇನ್ನೊಂದು ಲಾಜಿಕ್ ಏನಂದ್ರೆ, ನಮ್ಮನ್ನ ಎಷ್ಟು ಪೆದ್ರ ಮಾಡ್ತೀರಂದ್ರೆ ಇಲ್ಲಿ ನಲವತ್ತಾರು ಮುಕ್ಕಾಲು ಪರ್ಸೆಂಟ್, ನಲವತ್ತಾರು ಮುಕ್ಕಾಲು, ಆ ಮೂವತ್ತಾರು, ಇಲ್ಲೊಂದು ಹತ್ತು, ಎಷ್ಟಾಯ್ತು
ಹ್ಮ್ ಹಾ ಮೂವತ್ತಾರು, ಹಾ ನಲವತ್ತು, ಐವತ್ತು, ಎಂಬತ್ತು, ಎಂಬತ್ತೈದು, ತೊಂಬತ್ತಾಯ್ತು ಸರ್, ತೊಂಬತ್ತೆರಡು ಆಯ್ತು.
ಇದು? ಹತ್ತು, ತೊಂಬತ್ತೆರಡು, ಐದು ಪರ್ಸೆಂಟ್ ಕೋಕೋ ಸಾಲಿಡ್, ತೊಂಬತ್ತೈದು ಚಿಲ್ಲರೆ.
ಹಾ ಹಾ ತೊಂಬತ್ತೈದು. ಹಾ
ಸೊ ಇನ್ನು ಐದು ಪರ್ಸೆಂಟಲ್ಲಿ ಇವೆಲ್ಲ ಇದಾವೆ. ಬಟ್ ಇವರು ದೊಡ್ಡದಾಗಿ ಪ್ರಮೋಟ್ ಮಾಡೋದೇ ಅದನ್ನ.
ಹಾ ಹ್ಮ್ ಹ್ಮ್
ಏನಂತ, ನಿಮಗೆ ಹತ್ತು ಎಸೆನ್ಷಿಯಲ್ ವೈಟಮಿನ್ಸ್ ಮಿನರಲ್ಸ್ ಸಿಗುತ್ತೆ ಅಂತ.
ಅದು ಹತ್ತು ಪರ್ಸೆಂಟು ಇಲ್ಲ.
ಒಂದು ಕೆ ಜಿಗೆ ಹಾ ಒಂದು ಕೆ ಜಿಗೆ ಅದು ಐವತ್ತು ಗ್ರಾಮ್ ಸಹಿತಗೂ ಇಲ್ಲ.
ಹಾ ಹಾ ಹಾ
ಬಟ್ ಇವರು ಮಾರ್ತಿರೋ ಮೈದಾನ, ರಾಗಿನ, ಗೋಧಿ ಹಿಟ್ಟಿಂದ ಕಸ ಮಾಡ್ಬಿಟ್ಟು ಹೇಳೋದ್ ಮಾತ್ರ ನಾವು ಭಾರಿ ದೊಡ್ಡದಾಗಿ.
ಹಾ ಹ್ಮ್
ದುರಂತ ಅಂದ್ರೆ ಈ ಐದು ಪರ್ಸೆಂಟ್ ಚಾಕ್ಲೇಟ್ ಹಾಕ್ಸಿರೋದಕ್ಕೋಸ್ಕರ ಇದ್ರ ರೇಟು ಏಳ್ನೂರ ಇಪ್ಪತ್ತು.
ಏಳು ಯಪ್ಪ ಯಪ್ಪ, ಎಷ್ಟು ಬರ್ಗೆಟ್ಟಿದೀವಿ ನಾವು ಅನ್ನೋದು ಗೊತ್ತಾಗುತ್ತೆ ಡಾಕ್ಟ್ರೆ. ಈಗ ಇಲ್ಲಿ ತುಂಬಾ ಮೆಟೀರಿಯಲ್ಗಳಿದೆ, ಇದನ್ನ ಮಾಡ್ತಾ ಹೋದ್ರೆ ಮುಗಿಯೋಕ್ಕಾಗಲ್ಲ.
ಮೆಟೀರಿಯಲ್ಸ್ ಇದೆ.
ನಂಗೆ ಯಾವ್ದಾದ್ರು ಒಂದು ಬಿಸ್ಕೆಟ್ ಅನ್ನು ತೋರಿಸ್ಬಿಡಿ ಈ ಎಪಿಸೋಡ್ ಅಲ್ಲಿ.
ಒನ್ ಬೈ ಒನ್ ಮಾಡೋಣ ಸರ್. ಓಕೆ
ಆ ಬಿಸ್ಕೆಟ್ ಬಗ್ಗೆ ಒಂದು ತೋರಿಸ್ಬಿಡೋಣ, ಯಾವ್ದಾದ್ರು ಒಂದು ಬಿಸ್ಕೆಟ್.
ಹಾಂ ಓಕೆ. ಸೊ ಅಗೇನ್ ಇಲ್ಲೂ ಅಷ್ಟೇ ನಿಮಗೆ ತೋರಿಸ್ತಾ ಇರೋದು ಡಯಾಬಿಟಿಕ್ ಫ್ರೆಂಡ್ಲಿ ಅಂತ ಯಾವುದೋ ಒಂದು ಬಿಸ್ಕೆಟ್ ಕಂಪನಿ ಬಿಸ್ಕೆಟ್ ಮಾಡ್ತಾರೆ.
ಬಿಸ್ಕೆಟ್ ಹಾ ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ಮೈದಾ ಇಲ್ಲ ಅಂತ ಹೇಳ್ತಿದ್ದಾರೆ. ಸೊ ನಿಮಗೆ ಕಂಟೆಂಟ್ಸಲ್ಲಿ ತೆಗೆದು ನೋಡಿದ್ರೆ ಗೋಧಿ ಹಿಟ್ಟು ಐವತ್ಮೂರು percent, refined palm oil, sweeteners, rolled oats, inulin, milk solids, dextrin, raising agent, ಇವೆಲ್ಲ ಅಷ್ಟು ಕೆಮಿಕಲ್ಸ್ಗಳೇನೆ.
ಹ್ಮ್ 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 ಹ್ಮ್
ಇದರಲ್ಲಿ ಒಂದೊಂದು ಪರ್ಸೆಂಟ್ ನಾವು ನವಣೆ ಸಾಮೆ ಹಾಕಿದ್ದೀವಿ ಅಂತ ಹೇಳ್ತಿದ್ದಾರೆ.
ಹ್ಮ್
ಅದೆಷ್ಟು ಮಟ್ಟಿಗೆ ಹಾಕಿದಾರೋ ಗೊತ್ತಿಲ್ಲ ನನಗೆ. ಬಟ್ ನಿನ್ ಮಿಕ್ಕಿರೋದೆಲ್ಲ ಇದರಲ್ಲಿರೋದು ಐವತ್ಮೂರು ಪರ್ಸೆಂಟ್ ಗೋಧಿನೇ ಇದೆ.
ಹ್ಮ್
ಗೋಧಿನೇ ಇನ್ಫ್ಲಮೇಷನ್ ಕ್ರಿಯೇಟ್ ಮಾಡೋದು. ಸೊ ಇದನ್ನ ಸೊ ಎಪ್ಪತ್ತು ರೂಪಾಯಿಗೆ ನೂರೈವತ್ತು ಗ್ರಾಮ್ಗೆ ಎಪ್ಪತ್ತು ರೂಪಾಯಿ ಅಂತಂದ್ರೆ, ಹ್ಮ್ ಅಲ್ಲ ಸರ್, ನೂರೈವತ್ತು ಗ್ರಾಮ್ಗೆ ಎಪ್ಪತ್ತು ರೂಪಾಯಿ ಅಂತಂದ್ರೆ ಸಾಧಾರಣ ನಿಮಗೆ ಮುನ್ನೂರ ಐನೂರು ರೂಪಾಯಿ ಕೆ ಜಿ ಹತ್ತತ್ರ ಆಯ್ತು.
ಓಹೋ, ಬಾಡಿ ಕೆಟ್ಟದ್ದು. ಇದನ್ನ ಎಪ್ಪತ್ತು ರೂಪಾಯಿ ಕೊಟ್ಟು ತಗೋಬೇಕು ನಾವು. ಡಯಾಬಿಟಿಕ್ ಪೇಷಂಟ್ ಯಾರು ಇದನ್ನ ತಗೊಂಡ್ರೆ ಇನ್ನೂ ಜಾಸ್ತಿ ಆಗುತ್ತೆ ಹೊರತು ಕಡಿಮೆ ಆಗಲ್ಲ. ಹಾಂ ಹಾಂ
ಐನೂರು ರೂಪಾಯಿಗೆ ಇವೆಲ್ಲವೂ ಎರಡೆರಡು ಕೆ ಜಿ ಒಂದೊಂದು ಕೆ ಜಿ ಬರ್ತವೆ.
ಹ್ಞೂ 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 ಇಲ್ಲಿ ಇನ್ನೊಂದಿದೆ, ಇನ್ನೊಂದು ಬಿಸ್ಕೆಟ್ ಪ್ಯಾಕೆಟ್.
ಸೊ ಇನ್ನೊಂದಿದೆ, ಇಲ್ಲೂ ಅದೇ ಪರಿಸ್ಥಿತಿ, ವೀಟ್ ಫ್ಲೋರು.
ಹ್ಞೂ ಹ್ಞೂ
ಸೊ ಅಲ್ಲಿ ಮೈದಾ ಹಾಕಿಲ್ಲ ಅಂತಂದು ರಿಫೈನ್ಡ್ ವೀಟ್ ಫ್ಲೋರ್ ಅಂತ ಹಾಕಿದ್ರು, ಇಲ್ಲಿ ರಿಫೈನ್ಡ್ ವೀಟ್ ಫ್ಲೋರ್ ಅಂತ ಹಾಕಿ ಬ್ರಾಕೆಟಲ್ಲಿ ಮೈದಾ ಅಂತ ಹಾಕಿದ್ದಾರೆ. <laughs> ರಿಫೈನ್ಡ್ ಆಯಿಲಲ್ಲಿ ಪಾಮೋಲಿನ್, ಪಾಮ್ ಆಯಿಲ್,
ಎಲ್ಲಿ ಸರ್ ಬರ್ದಿದ್ದಾರೆ ನೋಡಿ, ಇದನ್ನ ಯಾರು ನಾವು ಓದೋದೇ ಇಲ್ಲ ಇಂಗ್ರೀಡಿಯೆಂಟ್.
ಹದಿನೆಂಟು ಪರ್ಸೆಂಟ್ ಸಕ್ಕರೆ ಹಾಕಿದೀವಿ ಅಂತ ಅವ್ರು ಸುಮ್ಮನೆ ಸಖತ್ ಕ್ಲಾರಿಟಿಯಾಗಿ ಕೊಟ್ ಕೊಡ್ತಾ ಇದ್ದಾರೆ.
ಹಾಂ, ಹದಿನೆಂಟು ಪರ್ಸೆಂಟ್ ಸಕ್ಕರೆ ಇದೆ ಇದರಲ್ಲಿ.
ಇನ್ನು ಮಿಕ್ಕಿದೆಲ್ಲ ಕೆಮಿಕಲ್ಸ್ ಸಕ್ಕರೆ. ಹೌದು, ಅಂದರೆ ನೀವು ನೂರು ಗ್ರಾಮ್ ಬಿಸ್ಕೆಟ್ ತೊಗೊಂಡ್ರೆ ನಿಮಗೆ ನೂರೈವತ್ತು ಗ್ರಾಮಲ್ಲಿ ನಿಮಗೆ ಹದಿನೆಂಟು ಪರ್ಸೆಂಟ್, ಹೆಚ್ಚು ಕಡಿಮೆ ನಿಮಗೆ ಮೂವತ್ತು ಮೂವತ್ತೈದು ಪರ್ಸೆಂಟ್ ಅಷ್ಟು ನಿಮಗೆ ಶುಗರೇ ಬಂದ್ಬಿಡುತ್ತೆ.
ಹ್ಞೂ ಶುಗರೇ ಬಂದ್ಬಿಡುತ್ತೆ.
ಸೊ ಇದರಲ್ಲಿ ನಿಮಗಿರೋದೆಲ್ಲ ಶುಗರ್ ಸಿರಪ್ಪು, ಆಸಿಡಿಟಿ ರೆಗ್ಯು ಎಲ್ಲ ಕೆಮಿಕಲ್ಸ್ ಇವಷ್ಟು, natural, identical and artificial flavours, dough conditioners, imports.
ಓಕೆ ಓಕೆ. ಹ್ಞೂ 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 ಹ್ಞೂ
So ಒಂದು ಸರಿ ಬಿಸ್ಕೆಟ್ ಮಾಡಿದರೆ ಅದು ನಿಮಗೆ ಒಂದೂವರೆ ವರ್ಷ ಕೆಡಬಾರ್ದು, ಅಥವಾ ಅಟ್ಲೀಸ್ಟ್ ಒಂದು ಆರು ತಿಂಗಳಾದರೂ ಕೆಡಬಾರ್ದು.
ಹ್ಞೂ ಓಕೆ.
So best before nine months six months ಅಂತ ಹಾಕಿರ್ತಾರೆ.
ಹ್ಞೂ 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 ಓಕೆ.
ಸೊ ಇದು ಇಪ್ಪತ್ತೇಳು ಒಂಬತ್ತು ಅಕ್ಟೋಬರ್ ಇಪ್ಪತ್ತೇಳಕ್ಕೆ ರೆಡಿ ಮಾಡಿರೋದು, ಮಾರ್ಚ್ ಇಪ್ಪತ್ನಾಲ್ಕು ಜನವರಿ ಇಪ್ಪ ಸಾರಿ ಏಪ್ರಿಲ್ ಇಪ್ಪತ್ನಾಲ್ಕು ಡಾಕ್ಟರ್ ರಾಜ್ಕುಮಾರ್ ಬರ್ತಡೇ ತನಕ ಕೆಡಬಾರ್ದು ಇದು.
ಹ್ಞೂ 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 ಅಷ್ಟು ವಿಚಾರಗಳಿದೆ. ಇದನ್ನ ನಾವೊಂದು ಮಾಲಲ್ಲೇ ನಿಂತ್ಕೊಂಡು ಈ ವಿಡಿಯೋನ ಮಾಡ್ತಿರುವಂಥದ್ದು. ಸೊ ನನಗೆ ಒಂಥರ ಶಾಕ್ ಆಗ್ತಿದೆ, ನಾವು ಏನ್ ಮಾಡ್ತಿದ್ದೀವಿ ಈಗ. ಎಲ್ಲಾದ್ರೂ ಒಂದು ಊಟಕ್ಕೆ ಹೋಗ್ಲಿ ಅಥವಾ ಈ ಮಾಲ್ಗೆ ಏನೋ ತರೋಕ್ ಹೋಗ್ಲಿ, ಏನೂ ಕೂಡ ನಮ್ಮ ಹೆಲ್ದಿ ಅನ್ನ ನಮ್ಮ ಆರೋಗ್ಯಕ್ಕೆ ಒಳ್ಳೇದಾಗುವಂಥದ್ದು ಯಾವುದು ಕೂಡ ಇಲ್ಲ.
ಈಗ ಯಾವುದೂ ಇಲ್ಲ.
ಆದ್ರೂ ಕೂಡ ಜನಕ್ಕೆ ಗೊತ್ತಾಗಲ್ಲ ನೋಡಿ, ಹಿಂಗ್ ಬರ್ತಾರೆ, ಪರ್ಚೇಸ್ ಮಾಡ್ತಾರೆ.
ಆಮೇಲೆ ಕೆಲವರಿಗೆ ಈ ಕ್ರೇಜಿ ಕ್ರೇಜಿ ಕಾನ್ಸೆಪ್ಟ್ಸ್ ಇದಾವೆ.
ಹಾ, ಖಂಡಿತ ಖಂಡಿತ.
Dose Hittu ನೆಕ್ಸ್ಟ್ ಮಾಡೋಣ ಸರ್. Okay okay.
ಹ್ಮ್ ಈ ವಿಡಿಯೋದಲ್ಲಿ ಇಷ್ಟು ಸಾಕು. ಸೊ ಮತ್ತೆ ಮುಂದೆ ಹೋಗ್ತೀವಿ, ನೋಡೋಣ. ಯಾರಾದ್ರೂ ನಮ್ಮನ್ನು ತಡೆಯೋ ತನಕ ಈ ವಿಡಿಯೋ ಮಾಡ್ತಾ ಇರ್ತೀವಿ. ತಡೆದ್ರೆ ಏನು ಮಾಡೋಕ್ಕಾಗಲ್ಲ, ಕ್ಯಾಮ್ರಾ ಅಲೋ ಇಲ್ಲ, ಆದ್ರೂ ಕೂಡ ಅಲೋ ಮಾಡಿಕೊಂಡು ವಿಡಿಯೋನ ಮಾಡ್ತಾ ಇದ್ದೀವಿ. Stay tune Heggadde studio.